ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ಸೊ ನನ್ನ ಇವತ್ತಿನ ಇನ್ಫಾರ್ಮೇಷನ್ ಏನಪ್ಪ ಅಂತ ಅಂದರೆ, ಸೊ ಅಬೌಟ್ ಗೃಹಲಕ್ಷ್ಮಿ ಅಮೌಂಟು. ನಿಮಗೆಲ್ಲ ಗೊತ್ತೇ ಇದೆ, ಗೃಹಲಕ್ಷ್ಮಿ ಅಮೌಂಟು ಎರಡು ಮೂರು ವರ್ಷದಿಂದ ಬರ್ತಾ ಇದೆ. ಸೊ ಆದ್ರೂ ಲಾಸ್ಟ್ ಇಯರ್ ಒಂದು ಎರಡು ಮೂರು ತಿಂಗಳದು ಅಮೌಂಟ್ ಬಂದಿಲ್ಲ ಅನ್ನೋದು ತುಂಬ ಜನ ಜನದ ಒಂದು ಡೌಟ್ ಇರುತ್ತೆ, ಯಾಕೆ ಬಂದಿಲ್ವಾ ಅಥವಾ ನಮಗೆ ಮಾತ್ರ ಬಂದಿಲ್ವಾ ಅನ್ನೋದು. ಸೊ ಎಸ್, ಲಾಸ್ಟ್ ಏನು ಇಪ್ಪತ್ತು ಇಪ್ಪತ್ತೈದರ ಫೆಬ್ರವರಿ ಮಾರ್ಚ್ ತಿಂಗಳದು ಟೂ ಮಂತ್ಸ್ ಅಮೌಂಟು ಯಾರಿಗೂ ಕೂಡ ಬಂದಿಲ್ಲ. ಸೊ ಅದರ ಆ ವಿಷಯದ ಒಂದು ಅಪ್ಡೇಟ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಬರುತ್ತಾ ಏನು, ಸೊ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಈ ಕಂಟೆಂಟ್ಗಳು ನಾನು ಇನ್ಫಾರ್ಮೇಷನ್ ಕೊಡ್ತಾ ಇರೋದು ನಿಮಗೆಲ್ಲ ಇಷ್ಟ ಆಗ್ತಾ ಇದೆಯಾ ಅನ್ನೋದನ್ನ ಕೂಡ ತಿಳಿಸಿ. ಸೊ ಬನ್ನಿ, ಇನ್ನು ಗೃಹಲಕ್ಷ್ಮಿ ಅಮೌಂಟು ಯಾರಿಗೆಲ್ಲ ಬಂದಿದೆ, ಬರ್ತಾ ಇದೆಯಾ ಏನು ಅಂತ ಅಂದರೆ, ಸೊ ಎಸ್, ಹೌದು, ನಿನ್ನೆ ಕನಕೋತ್ಸವ, ಮೊನ್ನೆ ಗಿಲ್ಲಿ ನಟ ಅವರು ಅವರೆಲ್ಲ ಹೋಗಿ ನಡೆಸ್ಕೊಡ್ತಾ ಇದ್ದಂತಹ ಕನಕೋತ್ಸವದಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆ ಕೊಟ್ಟಂತೆ ಪ್ರೆಸ್ ಮೀಟ್ ಅವರು ಕೆಲವರು ಕ್ವೆಶನ್ ಕೇಳಿದಾಗ ಅವರು ಹೇಳಿದ್ದಾರೆ. ಸೊ ಅದರ ಜೊತೆ ನಮಗೆ ರೀಸೆಂಟಾಗಿ ನಿನ್ನೆ ಮೊನ್ನೆಯಿಂದ ಓಡಾಡ್ತಾ ಇರುವಂತಹ ಮಾತಿನ ಪ್ರಕಾರ ಆಲ್ರೆಡಿ ಟ್ವೆಂಟಿ ಪರ್ಸೆಂಟ್ ಮಹಿಳೆಯರಿಗೆ ಬಂದಿದೆ, ಇನ್ನು ಏಯ್ಟಿ ಪರ್ಸೆಂಟ್ ಜನಗಳಿಗೆ ಬಂದಿಲ್ಲ ಅನ್ನೋದಾಗಿ ವಿಷಯ ಬಂದಿದೆ. ಸೊ ಆ ಏಯ್ಟಿ ಟ್ವೆಂಟಿ ಪರ್ಸೆಂಟ್ ಜನ ಯಾರು ಅಂತ ಅಂದರೆ, ಒಂದು ಐದು ಜಿಲ್ಲೆ ಮೇಲೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಾರೆ ಅವರು. ಸೊ ಎಲ್ಲಿ ಅಂದರೆ ಮೈಸೂರು, ಬ್ಯಾಂಗ್ಳೂರು, ಚಾಮರಾಜನಗರ, ಈ ರೀತಿಯಾದಂತಹ ಜನಗಳು, ಮಂಡ್ಯ, ಇಲ್ಲಿ ಇರುವಂತಹ ಜನಗಳ ಮೇಲೆ ತುಂಬ ಕಾನ್ಸಂಟ್ರೇಟ್ ಮಾಡಿ ಫಸ್ಟು ಅವ್ರಿಗೆ ಪೇ ಮಾಡೋದು, ಅವರು ಗೌರ್ಮೆಂಟಿಂದ ಟ್ರಾನ್ಸ್ಫರ್ ಮಾಡೋದುಂಟು. ಸೊ ಅವರಿಗೆಲ್ಲ ಬಂದಿದೆ ಅನ್ನೋದು, ಇನ್ನು ಏಯ್ಟಿ ಪರ್ಸೆಂಟ್ ಜನಗಳಿಗೆ ಇನ್ನೂ ಬಂದಿಲ್ಲ ಅಂತ. ಸೊ ನನ್ನ ವೀಡಿಯೋದಲ್ಲಿ ಯಾರು ನೋಡ್ತಾ ಇದ್ದರೆ ಆ ಟ್ವೆಂಟಿ ಪರ್ಸೆಂಟ್ ಜನಗಳಲ್ಲಿ ನೀವು ಯಾರು ಇದ್ದರೆ ದಯಮಾಡಿ ಕಮೆಂಟ್ ಹಾಕಿ ನಮಗೂ ಬಂದಿದೆ ಅಂತ. ಸೊ that ಅಲ್ಲಿಗೆ ಕನ್ಫರ್ಮ್ ಆಗುತ್ತೆ, ಇನ್ನು ಏಯ್ಟಿ ಮೆಂಬರ್ಸ್ ಏಯ್ಟಿ ಪರ್ಸೆಂಟ್ ಜನಕ್ಕೆ ಬರುತ್ತೆ ಅಂತ. ಸೊ ಅದಾದಮೇಲೆ ಈ ಮಂತಲ್ಲಿ ಯಾವುದೇ ರೀತಿಯಾದಂಥ ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ಯಾವುದೇ ರೀತಿಯಾದಂತಹ ರಜೆಗಳಿಲ್ಲ. ಟ್ವೆಂಟಿ ಸಿಕ್ಸ್ತು ಆಗೋಯ್ತು, ಗಣರಾಜ್ಯೋತ್ಸವ ಆಗೋಯ್ತು, bank holiday, bank strike, new year ಎಲ್ಲ ಆಗೋಯ್ತು. ಇನ್ಯಾವುದೇ ರೀತಿಯಾದಂತಹ ಗೌರ್ಮೆಂಟ್ ಹಾಲಿಡೇ ಇಲ್ಲದೇ ಇರೋ ಕಾರಣ ಈ ಮಂತ್ ಎಂಡ್ ಒಳಗೆ ಇನ್ನೇನು ಎರಡು ಮೂರು ದಿನಗಳಲ್ಲಿ ಬರೋ ಚಾನ್ಸಸ್ ಇದೆ ಅನ್ನುವಂತಹ ಒಂದು ಇನ್ಫಾರ್ಮೇಷನ್ನ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ I hope ನಿಮ್ಮೆಲ್ಲರಿಗೂ ಕೂಡ ಈ ಇನ್ಫಾರ್ಮೇಷನ್ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. So thank you for the watching. Bye bye.